ನಮಸ್ಕಾರ ಪ್ರಿಯ ವೀಕ್ಷಕರೇ, Trishakti Channel ಗೆ ಸ್ವಾಗತ. ಮತ್ತೊಂದು ಒಂದು ಗಿಡದ ನಿಮಗೆ ಪರಿಚಯ ಮಾಡಿಕೊಡ್ತಿದ್ದೀನಿ. ಆದರೆ ನಿಮಗೆ ಗೊತ್ತಿದೆ, ಇದನ್ನು ನೋಡಿದ್ದೀರಾ. ಆದರೆ ಇದ್ರ ಬಗ್ಗೆ ಏನು ಎಲ್ಲರೂ ಕೆಲವ್ರು ಏನು ತಿಳ್ಕೊತಾರೆ, ಕೆಲವರು ಶೋ ಆಗಿ ಇಟ್ಕೊಂಡಿರ್ತಾರೆ, ಶೋ ಆಗಿ ಇಟ್ಟಿದ್ದಾರೆ ಅಂತ ಅಂದ್ಕೊಂಡಿರ್ತೀರ. ಕೆಲವ್ರಿಗೆ ಗೊತ್ತಿದೆ, ಕೆಲವ್ರಿಗೆ ಗೊತ್ತಿಲ್ಲ. ಆದರೆ ಇದ್ರ ಬಗ್ಗೆ ನೀವು ತಿಳ್ಕೊಬೇಕಾಗಿರೋದು ತುಂಬ ಇದೆ. ಇದನ್ನು ತಿಳ್ಕೊಳ್ಳಿ ಇವತ್ತು ಅಂದ್ಬಿಟ್ಟು ನಿಮ್ಗೆ ಹೇಳ್ತಾ ಇದ್ದೀನಿ. ಯಾಕೆ ಅಂದರೆ ನಾವು ಎಲ್ಲ ರೀತಿಯಲ್ಲೂ ನಾವು ಇರಬೇಕು, ಒಂದರಲ್ಲೇ ಇರಬಾರ್ದು. ಲಕ್ಷ್ಮಿನ ಯಾವ ರೀತಿಯಾಗಿ ನಾವು ಆಗಮನ ಮಾಡ್ಕೋಬೇಕು, ಲಕ್ಷ್ಮಿನ ಯಾವ ರೀತಿಯಾಗಿ ನಮ್ಮ ಕಡೆ ಆಕರ್ಷಣೆ ಮಾಡ್ಕೋಬೇಕು ಅನ್ನೋದರಲ್ಲಿ ಮೂಲಿಕೆಗಳಲ್ಲಿ ವಿಪರೀತ ಇದೆ. ಆ ಹಸಿರು ಎಲ್ಲೆಲ್ಲಿ ಇರುತ್ತೋ ಆ ಸ್ಥಳದಲ್ಲಿ ಮಹಾಲಕ್ಷ್ಮಿ ತಾಂಡವನಾಡ್ತಿರ್ತಾಳೆ. ಅದರಿಂದ ನಾವು ಇಂಥವೆಲ್ಲ ಉಪಯೋಗ ಮಾಡ್ಕೋಬೇಕು ಪ್ರಿಯ ವೀಕ್ಷಕರೇ. ನಾನಿವಾಗ ಈಗ ನಿಮಗೆ ಈಗ ಒಂದು ವಿಡಿಯೋನಲ್ಲಿ ನಾನು ಇದನ್ನು ಹೇಳಿದ್ದೀನಿ. ಈಗ ಈ ವಿಡಿಯೋನಲ್ಲಿ ನಿಮಗೆ ಇದನ್ನು ತಿಳಿಸಿದ್ದೀನಿ ಪ್ರಿಯ ವೀಕ್ಷಕರೇ. ಈಗ ನಿಮಗೆ ಇವಾಗೇನು ಹೇಳ್ತಿದ್ದೀನಿ ಅಂದರೆ, ನೀವು ಇದನ್ನು ತಿಳ್ಕೊಬೇಕಾಗಿರೋದು ಮನೆಯಲ್ಲಿ ಎಲ್ಲಿಡಬೇಕು, ಇದರಿಂದ ಏನು ಏನು ಲಾಭ ನಿಮಗೆ ಅನ್ನೋದು ನಿಮ್ಗೆ ಹೇಳ್ತೀನಿ. ಇದು ಬಂದು ಇದನ್ನು ಲಕ್ಕಿ ಬಿದಿರು ಅಂತ ಹೇಳ್ತಾರೆ, ಲಕ್ಕಿ ಬಿದಿರು. ಮತ್ತು ಇದು ಲಕ್ಕಿ ಬ್ಯಾಂಬು ಅಂತ ಹೇಳ್ತಾರೆ. ಮನೆಯಲ್ಲಿ ಇರೋದ್ರಿಂದ ನಿಮಗೆ ಅದೃಷ್ಟ ನಮ್ಮನ್ನು ಹುಡ್ಕೊಂಡು ಬರುತ್ತೆ. ಇದು ಆ ರೀತಿಯಾದಂಥ ಒಂದು ಈ ಗಿಡನ ಕೆಲವ್ರ ಮನೇಲಿ ನೋಡಿ, ಕೆಲವರು ಮಾಂತ್ರಿಕರು ಮನೆ ಮುಂದೆ ಅದನ್ನು ಹಾಕೊಂಡಿರ್ತಾರೆ. ಅದನ್ನು ನೀವು ಅದನ್ನು ಪರೀಕ್ಷೆ ಮಾಡಿ ಇದನ್ನ ಮನೆ ಮುಂದೆ ಒಂದಷ್ಟು ಅಗಲ ಹಾಕೊಂಡು ಹರಡ್ಕೊಂಡಿರುತ್ತೆ. ಮಂತ್ರಿಕರ ಹತ್ರ ಮತ್ತು ಒಳ್ಳೆ ಒಳ್ಳೆ ವಿದ್ವಾಂಸರ ಮನೆ ಹತ್ರ ಇದು ಈ ಗಿಡ ಇರುತ್ತೆ. ಆದರೆ ಕೆಲವರಿಗೆ ಇದು ಏನಕ್ಕೋ ಹಾಕೊಂಡಿದ್ದಾರೆ ಬಿಡು ಅನ್ನೋ ಥರ ಆಗೋಗ್ಬಿಡುತ್ತೆ. ಆದರೆ ಅದು ತಿಳಿದಿರೋ ಅಂಥವ್ರು ಅದನ್ನು ಈ ರೀತಿಯಾಗಿ ಅದನ್ನು ರೆಡಿ ಮಾಡ್ಕೊಂಡಿರ್ತಾರೆ. ನೀವು ಅದರಿಂದ ಇದನ್ನು ಮನೆಯಲ್ಲಿ ನೀವು ಮನೆ ಹತ್ರ ಜಾಗ ಇರೋದಿಲ್ಲ, ಭೂಮಿಗೆ ಹಾಕೋಕ್ಕಾಗಲ್ಲ ಅಂದಾಗ ಒಂದು ಚಿಕ್ಕದಾದಂಥ ಒಂದು ಇದರಲ್ಲಿ ಒಂದು ಗ್ಲಾಸಿನ ಬೌಲಲ್ಲಿ ಇದನ್ನು ಬೆಳೆಸ್ಬೋದು. ಇದನ್ನು ಗ್ಲಾಸನ್ನ ಬೌಲ್ನಲ್ಲಿ ಇಕ್ಕಿಬಿಟ್ಟು ನೋಡಿ, ಇವಾಗ ನಾನು ಇಕ್ಕಿದ್ದೀನಿ. ಅದರಲ್ಲಿ ಚಿಕ್ಕ ಚಿಕ್ಕದಾದಂಥ ಕಲ್ಲುಗಳು ಹಾಕಬೇಕು. ಈಗ ಮೀನಿಗೆ ಹಾಕ್ತಾರಲ್ಲ ಅಂಥದ್ದು ಚಿಕ್ಕ ಚಿಕ್ಕ ಕಲ್ಲುಗಳು, ಮತ್ತು 5 ನಾಣ್ಯಗಳು, ಇಲ್ಲಾಂದರೆ 9 ನಾಣ್ಯಗಳನ್ನ ಅದರಲ್ಲಿ ಹಾಕಬೇಕು. ಯಾಕೆ ಅಂದರೆ ಲಕ್ಷ್ಮಿ ಸೆಳೆಯೋ ಅಂಥದ್ದು ಒಂದು ಇದು ಬಿದಿರನ್ನ ಒಂದು ಲಕ್ಕಿ ಬಿದಿರು ಇದು. ಅದರಿಂದ ಇದಕ್ಕೆ ನಾವು ಲಕ್ಷ್ಮಿನ ಸೆಳಿಬೇಕು ಅಂದಾಗ ನಾವು ಇದನ್ನು ಕಾಯನ್ನು ಹಾಕಬೇಕು, ಒಂದು 5 ಕಾಯನ್ನು, ಮತ್ತು ಕಲ್ಲುಗಳು ಇದಕ್ಕೆ ಹಾಕಿಡಬೇಕು. ನೋಡಿ, ಇವಾಗ ನಾನು ಹಾಕಿಟ್ಟಿದ್ದೀನಿ, ಅದರಲ್ಲಿ ಬೇರು ಬಂದಿದೆ. ಆ ಬೇರನ್ನ ನಾವು ಏನಕ್ಕೆ ಈ ಗಾಜಿನ ಬೌಲಲ್ಲಿ ಇಡಬೇಕು ಅಂದರೆ, ಆ ಬೌಲಲ್ಲಿ ಅದ್ರ ಬೇರು ನಾವು ನೋಡ್ತಾ ಇರಬೇಕು. ಅದು ಬೌಲಲ್ಲಿ ಬೇರು ಕಾಣ್ತಾ ಇರುತ್ತೆ. ಆ ಬೇರನ್ನ ನಾವು ನೋಡ್ತಾ ಇದ್ದಂಗೆ ನಮಗೆ ಐಶ್ವರ್ಯ ಪ್ರಾಪ್ತಿ ಆಗುತ್ತೆ. ಇವೆಲ್ಲ ಸತ್ಯದ ಮಾತುಗಳು. ಇದೆಲ್ಲ ಸುಮ್ಮನೆ ಯಾರೂ ಇದು ಮಾಡೋಕ್ಕೆ ಹೋಗೋದಿಲ್ಲ. ಇದೆಲ್ಲ ಒಂದು ಸತ್ಯ. ಆದರೆ ತಿಳ್ಕೊಂಡು ಮಾಡಬೇಕು ವಿನ ತಿಳಿದೆ ಏನೇನೋ ಸುಮ್ಮನೆ ಮಾಡೋದ್ರಿಂದ ಏನೂ ಆಗಿಲ್ಲ ಅಂದರೆ ಅದು ಆಗಲ್ಲ. ಆದರೆ ಇದನ್ನು ನೀವು ಶುದ್ಧವಾಗಿ ಬೆಳೆಸಬೇಕು. ಬೆಳೆಸಬೇಕಾದ್ರೆ ಇದನ್ನು ನೀವು ಬೇರೆ ನೀರೆಲ್ಲ ಹಾಕಬಾರ್ದು, ಫಿಲ್ಟ್ರ್ ನೀರೇ ಹಾಕಬೇಕು. ಇದನ್ನು ಶುದ್ಧವಾಗಿ ಫಿಲ್ಟ್ರ್ ನೀರೇ ಸ್ವಲ್ಪ ಸ್ವಲ್ಪ ಹಾಕಬೇಕು. ಮತ್ತು ಗಿಡ ಯೆಲ್ಲೋ ಕಲರ್ ಆಗೋಕ್ಕೆ ಬಿಡಬಾರ್ದು. ಯೆಲ್ಲೋ ಎಲೆಗಳಾದಾಗ ಅದನ್ನು ತೆಗೆದುಬಿಡಬೇಕು. ಅದನ್ನು ನೀವು ಬಿಟ್ಟರೆ ಅಂದರೆ ಆ ಗಿಡ ಒಣಗೋಗುತ್ತೆ. ಆದ್ದರಿಂದ ಅದರ ನಿಯಮಗಳು ನಿಮ್ಗೆ ಹೇಳ್ತಿದ್ದೀನಿ. ಯೆಲ್ಲೋ ಕಲರ್ ಬಂದಾಗ ಅದನ್ನು ಎಲೆನ ತೆಗೆದುಬಿಡಬೇಕು. ಅದನ್ನು ಮಗುಗಿನ್ನ ಹೆಚ್ಚಾಗಿ ನೀವು ರಕ್ಷಣೆ ಮಾಡಬೇಕು. ಅದನ್ನು ಮಾಡೋದ್ರಿಂದ ನಿಮ್ಮನ್ನು ಅದು ಬೆಳೆಸುತ್ತೆ. ಅದು ಹೆಂಗೆ ಬೆಳೀತೈತೋ ಆ ರೀತಿಯಾಗಿ ನೀವು ಬೆಳೀತಾ ಹೋಗ್ತೀರಾ. ನಿಮಗೆ ಮನೆಯಲ್ಲಿ ಯಾವುದು ಕೆಟ್ಟ ನೆಗೆಟಿವ್ ಎನರ್ಜಿಗಳು ಇದ್ರೂ ಕೂಡ ಸಂಪೂರ್ಣವಾಗಿ ಅದು ನಿಮ್ಮಿಂದ ದೂರ ಆಗುತ್ತೆ. ನಿಮಗೆ ಒಳ್ಳೆಯ ಸುಖ, ಶಾಂತಿ, ನೆಮ್ಮದಿ ಬರುತ್ತೆ. ಮನೆಯಲ್ಲಿ ಗಂಡ ಹೆಂಡತಿ ಸಮಸ್ಯೆ, ಮಕ್ಕಳ ಸಮಸ್ಯೆ ಇದೆಲ್ಲ ದೂರ ಆಗುತ್ತೆ. ನಿಮ್ಮ ಮನೆಯಲ್ಲಿ ಒಂದು ಶಾಂತಿ ವಾತಾವರಣ ಬೆಳೀತೈತೆ. ಮತ್ತು ನೀವು ಯಾವುದೇ ಒಂದು ಬಿಸ್ನೆಸ್ ಮಾಡ್ತಿರ್ತೀರ, ಆ ಅಂಗಡಿಗಳಲ್ಲಿ ನೋಡಿ, ಎಲ್ಲಾದರೂ ಒಂದು ದೊಡ್ಡ ಅಂಗಡಿ, ಬಂಗಾರ ಗೋಲ್ಡ್ ಅಂಗಡಿನಲ್ಲಿ ಹೋಗಿ ನೋಡಿ, ಆ ಗೋಲ್ಡ್ ಅಂಗಡಿನಲ್ಲಿ ಇದೇ ಇಟ್ಟಿರ್ತಾರೆ. ಮತ್ತು ಒಳ್ಳೊಳ್ಳೆ ದೊಡ್ಡ ದೊಡ್ಡ ಅಂಗಡಿಗಳಲ್ಲಿ ಇದನ್ನು ಇಟ್ಟಿರ್ತಾರೆ, ಒಳ್ಳೊಳ್ಳೆ ಶಾಪ್ಗಳಲ್ಲಿ ಇದು ಇಟ್ಟಿರ್ತಾರೆ. ಆದ್ದರಿಂದ ನೀವು ಇದನ್ನೆಲ್ಲ ಏನಕ್ಕೆ ಇಡ್ತಾರೆ ಅನ್ನೋದು ನಿಮಗೆ ಗೊತ್ತಿಲ್ಲ, ಏನಕ್ಕೋ ಶೋಗೆ ಇಟ್ಕೊಂಡಿದ್ದೀರಿ ಅಂದ್ಕೊಬಿಡ್ತೀರ. ಇದನ್ನೆಲ್ಲ ಆ ಜನ ಆಕರ್ಷಣೆ ಮಾಡೋದಕ್ಕೆ, ಆ ಜನ ಆಕರ್ಷಣೆ ಮಾಡಿ ಧನ ಆಕರ್ಷಣೆ ಮಾಡೋದಕ್ಕೆ ಅಲ್ಲಿ ಇಟ್ಟಿರ್ತಾರೆ. ಇದನ್ನು ನೀವು ಮನೇಲಿ ಇಟ್ಕೊಂಡು ದಿನನಿತ್ಯ ಈ ಲಕ್ಕಿ ಬ್ಯಾಂಬನ್ನ ನೀವು ಪೂಜೆ ಮಾಡೋದು ಬೇಡ, ಏನೂ ಬೇಡ, ಅದನ್ನು ನೋಡಿಕೊಂಡು ನೀವು ಹೋಗ್ತಾ ಇದ್ರಿ. ಅದರಿಂದ ನಿಮಗೆ ಅದೃಷ್ಟ ನಿಮಗೆ ತಾನಾಗಿ ಹುಡ್ಕೊಂಡು ಬರುತ್ತೆ. ಮತ್ತು ನಿಮ್ಮ ಮನೆಯಲ್ಲಿ ಮಾಟ ಮಂತ್ರ ಯಾವುದೇ ಇದ್ರೂ ಕೂಡ ದೂರ ಆಗುತ್ತೆ. ಮತ್ತು ಇದನ್ನು ಇಡಬೇಕಾಗಿರೋಂಥ ಇದು ನಿಮ್ಮ ವಾಸ್ತು ದೋಷನೂ ಕೂಡ ಸರಿಯಾಗಿ ನಿಮಗೆ ಸಂಪೂರ್ಣವಾಗಿ ಇದನ್ನು ಸಿದ್ಧಿ ಮಾಡುತ್ತೆ. ಇದನ್ನು ಇಡಬೇಕಾಗಿರೋಂಥ ಜಾಗ ನಿಮ್ಮದು ಯಾವುದು ಅಂದರೆ, ಇದು ವಾಸ್ತು ಪ್ರಕಾರವಾಗಿ ಇಡಬೇಕಾಗಿರೋದು ಜಾಗ. ಇದನ್ನು ಪೂರ್ವ ಮತ್ತು ಆಗ್ನೇಯ ದಿಕ್ಕಿನಲ್ಲಿ ಇಡಬೇಕು. ಇಟ್ಟರೆ ನಿಮಗೆ ಆಗ್ನೇಯ ದಿಕ್ಕಿನಲ್ಲಿ ಇಟ್ಟರೆ ಒಳ್ಳೆಯದು. ಮತ್ತು ಪೂರ್ವ ದಿಕ್ಕಿನಲ್ಲಿ ಇಟ್ಟರೆ ಆರೋಗ್ಯ ಮತ್ತು ಶಾಂತಿ ಹೆಚ್ಚಾಗ್ತೈತೆ ನಿಮಗೆ. ಮತ್ತು ಆಗ್ನೇಯ ದಿಕ್ಕಿನಲ್ಲಿ ಇಟ್ಟರೆ ಸಂಪತ್ತು, ಅದೃಷ್ಟ, ಸಮೃದ್ಧಿ ಹೆಚ್ಚಾಗುತ್ತೆ ನಿಮಗೆ. ಮತ್ತು ಈ ಗಿಡವನ್ನು ನೀವು ಯಾವುದೇ ಕಾರಣಕ್ಕೂ ಕೂಡ ಈ ಗಿಡನ ಬಿಡಬಾರ್ದು. ಇದನ್ನು ಇಡೋದ್ರಿಂದ ನಿಮಗೆ ತುಂಬ ಅದೃಷ್ಟ ಬರುತ್ತೆ. ಪ್ರಿಯ ವೀಕ್ಷಕರೇ, ಈಗ ನೀವು ಈ ಗಿಡದನ ನೀವು ಒಂದು ಗಾಜಿನ ಒಂದು ಲೋಟದಲ್ಲೋ ಒಂದು ಜಾಡಿನಲ್ಲೋ ಇಡಬೇಕು. ಇಡೋದ್ರಿಂದ ನಿಮಗೆ ಆ ಗಿಡನ ಹೆಂಗೆ ಬೆಳೆಸ್ತೀರೋ ಹಂಗಂಗೆ ನೀವು ಧನವಂತರಾಗ್ತೀರಾ, ಸಿರಿವಂತರಾಗ್ತೀರಾ. ಇದನ್ನು 15 ದಿನಗಳಿಗೊಮ್ಮೆ ಇದನ್ನು ಬದಲಾಯಿಸಬೇಕು. ಇದನ್ನು ಗಿಡನ್ನು ನೀರನ್ನು ಅವೆಲ್ಲ ತೊಳೆದು ಶುದ್ಧವಾಗಿ 15 ದಿನಗಳಿಗೊಮ್ಮೆ ಇದನ್ನು ನೀವು ಬದಲಾಯಿಸಬೇಕು. ಇದನ್ನು ಸೂರ್ಯ ಕಿರಣ ಇದ್ರ ಮೇಲೆ ಬೀಳಬಾರ್ದು. ಇದನ್ನು ಸೂರ್ಯ ಕಿರಣ ಇದ್ರ ಮೇಲೆ ಬೀಳೋದ್ರಿಂದ ಅದು ಜಲ್ದಿ ಒಣ್ಕೊಂಡು ಹೋಗುತ್ತೆ. ಇದರಿಂದ ನೀವು ಈ ಗಿಡ ಪೂರ್ತಿ ಇದನ್ನು ಸಂಪೂರ್ಣವಾಗಿ ಇದನ್ನು ಇಡಬೇಕು. ಇದನ್ನು ಇಡೋದ್ರಿಂದ ನಿಮಗೆ ಸಂಪೂರ್ಣವಾದ ನಿಮಗೆ ಧನ ಆಕರ್ಷಣೆ, ಲಕ್ಷ್ಮಿ ಆಕರ್ಷಣೆ, ಜನ ಆಕರ್ಷಣೆ, ದೈವ ಆಕರ್ಷಣೆ ಎಲ್ಲ ನಿಮಗೆ ಕೈಗೂಡಿ ಬರುತ್ತೆ ಪ್ರಿಯ ವೀಕ್ಷಕರೇ. ಇದನ್ನು ಅದ್ಭುತವಾದಂಥ ಒಂದು ಮೂಲಿಕೆ ಇದು. ಈ ಮೂಲಿಕೆಗಳಿಂದನೇ ನಾವು ಎಷ್ಟೋ ಪರಿಹಾರಗಳು ಮಾಡ್ಕೋಬೋದು. ಎಷ್ಟೋ ನಾವು ಇದನ್ನು ನಾವು ಪರಿಹಾರ ಮಾಡ್ಕೊಂಡಿದ್ದೀನಿ, ಅದರಿಂದ ನಿಮಗೂ ಹೇಳ್ತಾ ಇದ್ದೀನಿ. ಇದನ್ನು ನೀವು ಹೆಂಗೆ ಸಾಕ್ತಿರೋ ಹಂಗೆ ನಿಮ್ಗೆ ಅದೃಷ್ಟ ಬರ್ತಾ ಇದೆ ಅಂದಾಗ ನಿಮ್ಗದು ಬೆಳೀತಾ ಹೋಗುತ್ತೆ. ಇದನ್ನು ಕಡ್ಡಿಗಳು ಇಡಬೇಕಾಗಿರೋದು ಹಾಕುವುದರಿಂದ ತುಂಬ ಒಳ್ಳೆಯದು. ಇದರಿಂದ ನೀವು ಎಷ್ಟು ಗಿಡಗಳು ಎಷ್ಟು ಕಡ್ಡಿಗಳು ಹಾಕಿರಬೇಕು ಅಂದರೆ 3, 5, 6, 7, 8, 10, 21 ಕಡ್ಡಿಗಳಿರಬೇಕು. ಆ ರೀತಿಯಾಗಿರೋದ್ರಿಂದ ನಿಮಗೆ ಎಲ್ಲ ರೀತಿಯ ಸಂಕೇತವು ನಿಮಗೆ ಸಿದ್ಧಿಯಾಗುತ್ತೆ. ನೋಡಿಕೊಂಡ್ರೆ ನಿಮಗೆ ಭಾಳ ಒಳ್ಳೆ ಅದೃಷ್ಟ ಬರುತ್ತೆ ಪ್ರಿಯ ವೀಕ್ಷಕರೇ. ಇದರಿಂದ ನಿಮ್ಮ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ, ಮಕ್ಕಳು ಓದದಿರೋ ಅಂಥ ಮಕ್ಕಳು ಓದ್ತಾರೆ. ಯಾಕೆ ಅಂದರೆ ಅದರದ್ದು ನೋಡ್ತಾ ಇರ್ತಾರಲ್ಲೆಲ್ಲ ಮಕ್ಕಳು ಅದ್ರ ಮೇಲೆ ಆಕರ್ಷಣೆ ಆಗ್ತಿರುತ್ತಲ್ಲ, ಮತ್ತು ಮನೇಲಿರೋಲ್ಲ ಅದನ್ನು ನೋಡ್ತಾ ಇರ್ತಾರೆ. ಅದರಿಂದ ನಿಮಗೆ ಮಕ್ಕಳು ಮರಿಗಳೆಲ್ಲ ಚೆನ್ನಾಗಿ ಓದ್ತಾರೆ, ವಿದ್ಯಾಭ್ಯಾಸ ಚೆನ್ನಾಗಿರುತ್ತೆ, ಮನೆಯಲ್ಲಿ ಗಂಡ ಹೆಂಡತಿ ಜಗಳಗಳು ದೂರ ಆಗಿ ಸುಖ ಶಾಂತಿಯಾಗಿ ಅವರು ಇರ್ತಾರೆ. ಮನೆಯಲ್ಲಿ ದರಿದ್ರತ್ವ ದೂರ ಆಗಿ ಧನ ಆಗಮನ ಆಗುತ್ತೆ, ಮಹಾಲಕ್ಷ್ಮಿಯ ಕೃಪೆಗೆ ಪಾತ್ರರಾಗ್ತೀರಾ. ಮತ್ತು ನಿಮ್ಮ ಮನೆಯಲ್ಲಿ ಯಾವುದು ರೋಗ ರುಜಿನಗಳು ಬರೋದಿಲ್ಲ, ಆರೋಗ್ಯವಂತರಾಗ್ತೀರಾ, ವಾಕ್ಸಿದ್ಧಿ ಆಗುತ್ತೆ. ನಿಮಗೆ ಎಲ್ಲ ರೀತಿಯಲ್ಲೂ ಇದು ಪ್ರಾಪ್ತಿ ಆಗುವಂಥ ಒಂದು ಇದು ನಿಮಗೆ ಲಕ್ಕಿ ಬ್ಯಾಂಬು ಅಂತ ಹೇಳ್ತಾರೆ. ಇದನ್ನು ನೀವಿಟ್ಟು ಮನೇಲಿಟ್ಟು ಪೂಜೆ ಮಾಡಿ, ಇದರಿಂದ ನಿಮಗೆ ಅದ್ಭುತವಾದಂಥ ಒಂದು ಮನೆಯಲ್ಲಿ ಒಂದು ನಿಮ್ಮ ಮನೇಲಿರುತ್ತೆ. ಧೂಳು ಪಾಳು ಆಗದಂಗೆ ಇದನ್ನು ಶುದ್ಧವಾಗಿ ನೋಡ್ಕೊಳ್ಳಿ. ಇದನ್ನು ನೋಡ್ಕೊಳ್ಳೋದ್ರಿಂದ ನಿಮ್ಮ ಮನೆ ದರಿದ್ರ ಎಲ್ಲ ದೂರ ಒಡೆದು ಓಡಿಸುತ್ತೆ ಪ್ರಿಯ ವೀಕ್ಷಕರೇ. ಇದನ್ನು ಎಷ್ಟೋ ಜನ ಒಳ್ಳೆ ಒಬ್ಬರು ವಿದ್ವಾಂಸರ ಮನೆಗಳ ಹತ್ರ, ಮಂತ್ರಿಕರ ಮನೆ ಹತ್ರ ಇದನ್ನು ಮನೆ ಮುಂದೆ ಬೆಳೆಸ್ಕೊಂಡಿರ್ತಾರೆ. ಬೆಳೆಸ್ಕೊಂಡು ಅವರು ಅದು ಹೆಂಗೆ ಬೆಳೀತೈತೋ ಅದ್ರ ರಾಶಿ ಅವ್ರು ಏನೂ ಹೇಳಿರೋದಿಲ್ಲ. ಯಾಕೆ ಅಂದರೆ ಕೇಳಿದಾಗ ಅವರು ಸುಮ್ಮನೆ ಹಾಕಿದ್ದೀವಿ ಅಂತಾರೆ. ಅದನ್ನು ನೀವು ಬಿದಿರು, ಇದು ಲಕ್ಕಿ ಬಿದಿರು. ಈ ಬಿದಿರನ್ನ ಎಷ್ಟೋ ಜನ ಹಾಕ್ಕೊಂಡಿರ್ತಾರೆ. ಆ ಬೆಳೆದಿರೋರ ಮನೇನ ನೋಡಿ ನಿಮಗೆ ಪರಿಹಾರ ಅದು ಅದರ ರಾಶಿ ಗೊತ್ತಾಗುತ್ತೆ. ಒಂದೊಂದೇ ರಾಶಿಗಳನ್ನ ನಿಮಗೆ ಹೇಳ್ತಾ ಹೋಗ್ತೀನಿ ಪ್ರಿಯ ವೀಕ್ಷಕರೇ. ಒಂದೊಂದು ಗಿಡಗಳಿಂದ ಆಗುವಂಥ ಅನುಭವಗಳನ್ನ ನಿಮಗೆ ತಿಳಿಸ್ತೀನಿ. ನೀವು ಅದು ಮಾಡ್ಕೊಳ್ಳಿ. ಅದನ್ನು ಮಾಡಿಕೊಂಡು ನಿಮಗೂ ಕೂಡ ಒಳ್ಳೆಯದಾಗಲಿ ಅಂತ ನಿಮಗೆ ನಾನು ತಿಳಿಸ್ತಾ ಇದ್ದೀನಿ. ಒಂದೇ ರೀತಿಯಲ್ಲಿ ಹೋಗಬಾರ್ದು, ಎಲ್ಲ ರೀತಿಯಲ್ಲೂ ನಿಮಗೆ ತಿಳುವಳಿಕೆ ನಾನು ಕೊಡ್ತಾ ಇರ್ತೀನಿ. ಆ ತಿಳುವಳಿಕೆಯಲ್ಲಿ ಹೋಗಿ ನೀವು ಒಳ್ಳೊಳ್ಳೆ ಲೈಕ್ ಮಾಡಿ. ಯಾಕೆ ಲೈಕ್ಗಳು ಮಾಡ್ತಿಲ್ಲ? ಈಗ ನೀವು ಲೈಕ್ ಮಾಡೋದೆಲ್ಲ ಕಮ್ಮಿ ಆಗೋಗ್ಬಿಟ್ಟಿದೆ. ಒಳ್ಳೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಗೆ ಒಳ್ಳೊಳ್ಳೆ ರೀತಿಯಾದಂಥ ನಾನು ಒಳ್ಳೊಳ್ಳೆ ಮಾರ್ಗಗಳನ್ನ ನಿಮಗೆ ತಿಳಿಸ್ಕೊಂಡು ಹೋಗ್ತೀನಿ. ಪ್ರಿಯ ವೀಕ್ಷಕರೇ, ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.